ನಮ್ಮ ಸೂಪರ್ ಇಂಟೆಲಿಜೆಂಟ್ ಅಪ್ಲಿಕೇಶನ್ನ ಮಲ್ಟಿಪ್ಲೇಯರ್ ಮೋಡ್ ಟ್ಯುಟೋರಿಯಲ್ಗೆ ಸುಸ್ವಾಗತ.
ಬುದ್ಧಿವಂತಿಕೆಯ ಅವಕಾಶವನ್ನು ಪೂರೈಸುವ ಸೂಪರ್.
ನಿಮ್ಮ ಸ್ಪರ್ಧಾತ್ಮಕ ಮನೋಭಾವವನ್ನು ಹೊರಹಾಕಲು ಮತ್ತು ನಿಮ್ಮ ಕೌಶಲ್ಯಗಳನ್ನು ಪ್ರದರ್ಶಿಸಲು ಸಿದ್ಧರಾಗಿ. ನೆನಪಿಡಿ, ಉಚಿತ ಪ್ರಯೋಗವು 2 ದಿನಗಳವರೆಗೆ ಮಾತ್ರ, ಅದರ ನಂತರ 399 ರೂಪೀಸ್ ಮಾಸಿಕ ಚಂದಾದಾರಿಕೆಯು ಅನ್ವಯಿಸ. ಮಲ್ಟಿಪ್ಲೇಯರ್ ಮೋಡ್ನಲ್ಲಿ ನೀವು ಪ್ರತಿದಿನ 3 ಆಟಗಳನ್ನು ಕಡ್ಡಾಯವಾಗಿ ಆಡಬೇಕಾಗುತ್ತದೆ. ಪ್ರತಿ ಆಟವು ಪ್ರತಿ ಆಟಗಾರನಿಗೆ 5 ಪ್ರಶ್ನೆಗಳನ್ನು ಒಳಗೊಂಡಿರುತ್ತದೆ. ಕಾಯಿನ್ ಲಾಸ್ ಆಗುವುದನ್ನು ತಪ್ಪಿಸಲು ಪ್ರತಿದಿನ ಆಟವಾಡಿ. ಆಟವನ್ನು ಕಳೆದುಕೊಂಡರೆ ಕಾಯಿನ್ ಲಾಸ್ ಆಗುವುದಕ್ಕೆ ಕಾರಣವಾಗುತ್ತದೆ. ಆಟದ ಅವಧಿಯು 365 ದಿನಗಳು. 3 ಆಟದ ಮೋಡ್ಗಳಿಂದ ನೀವು ಆಯ್ಕೆ ಮಾಡಬಹುದಾದ ಆಟವನ್ನು ಪ್ರಾರಂಭಿಸೋಣ. ಸ್ನೇಹಿತರನ್ನು ಆಹ್ವಾನಿಸಿ, ಸ್ನೇಹಿತರೊಂದಿಗೆ ಸೇರಿಕೊಳ್ಳಿ ಅಥವಾ ಪ್ರಪಂಚದೊಂದಿಗೆ ಸ್ಪರ್ಧಿಸಿ. ಸ್ನೇಹಿತರನ್ನು ಆಹ್ವಾನಿಸುವುದರೊಂದಿಗೆ ಪ್ರಾರಂಭಿಸಿ. ಈಗ ಸ್ನೇಹಿತರನ್ನು ಆಹ್ವಾನಿಸುವ ಮೂಲಕ ಪ್ರಾರಂಭಿಸೋಣ. ಸಾಮಾಜಿಕ ಮಾಧ್ಯಮ, ಸಂದೇಶ ಕಳುಹಿಸುವ ಅಪ್ಲಿಕೇಶನ್ಗಳು, ಫೋನ್ ಕರೆ ಮೂಲಕ ನಿಮ್ಮ ರೂಮ್ ಕೋಡ್ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಎಲ್ಲಾ ಆಟಗಾರರು ಜಾಯಿನ್ ಆದ ನಂತರ let's play button click ಮಾಡಿ ಆಟ ಶುರು ಮಾಡಿ. ಎಲ್ಲಾ ಆಟಗಾರರು ಆಟವನ್ನು ಮುಗಿಸಿದ ನಂತರ ನೀವು ಹೇಗೆ ಆಟ ಆಡಿದ್ದೀರಿ ಎಂಬುದನ್ನು ನೋಡಲು ಫಲಿತಾಂಶ ವಿಭಾಗಕ್ಕೆ ಹೋಗಿ. ನಂತರ ಆಟದ ವಿಜೇತರು ತಮ್ಮ ಅಂಕಗಳನ್ನು ಉಳಿಸಿಕೊಳ್ಳುತ್ತಾರೆ, ಯಾವುದೇ ಪಾಯಿಂಟ್ಸ್ ಲಾಸ್ ಆಗುವುದಿಲ್ಲ. ನಿಮ್ಮ ಬುದ್ಧಿವಂತಿಕೆಯನ್ನು ಶೇಕಡಾವಾರು ಆಧಾರಿತ ಮೌಲ್ಯಮಾಪನದೊಂದಿಗೆ ನಿಮ್ಮ ಪ್ರಗತಿಯನ್ನು ಟ್ರ್ಯಾಕ್ ಮಾಡುತ್ತದೆ. 3 ಹಂತಗಳಾಗಿ ವಿಂಗಡಿಸಲಾಗಿದೆ. ಕಲಿಕೆ ಎಂದರೆ ಪೂರ್, ಸುಧಾರಣೆ ಎಂದರೆ ಮಧ್ಯಮ ಮತ್ತು ಪಾಂಡಿತ್ಯ ಎಂದರೆ ಸೂಪರ್ ರಿಚ್. ನಿಮ್ಮ ಮುಂದಿನ ಆಟವನ್ನು ಪ್ರಾರಂಭಿಸಲು ನಿರ್ಗಮಿಸು ಕ್ಲಿಕ್ ಮಾಡಿ. ನೆನಪಿಡಿ, ನಿಮಗೆ ಪ್ರತಿದಿನ 3 ಅವಕಾಶಗಳಿವೆ. ಅಂತಿಮ ಪರದೆ 3 ಆಟಗಳ ನಂತರ ನಿಮ್ಮ ದೈನಂದಿನ ಸ್ಥಿತಿಯನ್ನು ಪ್ರದರ್ಶಿಸಲಾಗುತ್ತದೆ. ನಿಮ್ಮ ಅಂಕಗಳನ್ನು ಪ್ರದರ್ಶಿಸಲಾಗುತ್ತದೆ. ನಿಮ್ಮ ಪ್ರಗತಿಯನ್ನು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ.
ಬುದ್ಧಿವಂತಿಕೆಯ ಅವಕಾಶವನ್ನು ಪೂರೈಸುವ ಸೂಪರ್.